ಯಾರು ಬಿಜೆಪಿ ಸಪೋರ್ಟ್ ಮಾಡ್ಯಾರ ಅಂತೇಳಿ ಯಾರು ಬಿಜೆಪಿ ಕಾರ್ಯಕರ್ತರ ಹುಡುಕಿ ಹುಡುಕಿ ಅವ್ರ ಅಂಗಡಿಗಳನ್ನ ಸಿಕ್ ಕಿತ್ತಿಸ್ತಕ್ಕಂಥ ಕೆಲಸ ಈ ಎಮ್ ಎಲ್ ಎ ಮಾಡ್ತಾ ಇಲ್ವಾ? ನಿನಗೆ ಯೋಗ್ಯತೆ ಇದೆಯಾ? ಮಾನ ಮರ್ಯಾದೆ ಇದೆಯಾ ಎಮ್ ಎಲ್ ಎ? ನಾನು ಕೇಳಿದ್ದು ಇಷ್ಟ. ದಮ್ಮಿದ್ರು ಬಾ, ನಾನು ನಿಂತ್ಕೋತೀನಿ, ನೀನು ನಿಂತ್ಕೋ. ನಿಂದೇನು ನಿನ್ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಅಂಗಡಿ ಹಾಕೊಂಡ್ರೆ ಇಲ್ಲಿಗೆಲ್ಲ ಅದನ್ನ ನೀ ಕಿತ್ಸು, ನಾನು ನನ್ನ ಬಿಜೆಪಿ ಕಾರ್ಯಕರ್ತರು ಹಾಕೊಂಡ್ರೆ ಕಿತ್ತಿಸ್ತೀನಿ. ಅದು ಬಿಟ್ಟು ನಮ್ಮ ಬಿಜೆಪಿ ಕಾರ್ಯಕರ್ತರು ಯಾರಾದ್ರೂ ಒಂದ್ ಎರಡು ಅಂಗಡಿ ಹಾಕೊಂಡಿದ್ರ ಯಾವ ಬಿಜೆಪಿ ಮಾಡ್ಯಾರ ಕಿತ್ಸೋದು? ನಾನು ಈಗಲೇ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಪುಡಾರಿಗಳು, ನೀವೇನಿದ್ದೀರಿ ಊರ ಕಾಂಗ್ರೆಸ್ ಪುಡಾರಿಗಳು, ನಿಮ್ಮ ಮೂರು ವರ್ಷ ಮೂರುವರೆ ವರ್ಷದ ನಂತರ ನಿಮ್ಮ ಲಿಸ್ಟ್ ರೆಡಿ ಇಟ್ಕೊಂಡು ಕಿತ್ತಿಸ್ತೇನೆ. ಮನೆ ಮನೆಗೆ ಬಂದು ಹುಷಾರಾಗಿರಿ. ನಮ್ಮ ಕಾರ್ಯಕರ್ತನ ಮುಟ್ಟಿದ್ರೆ ನಿಮ್ಮನ್ನ ಮನೆ ಮನೆಗೆ ಬಂದು ಕಿತ್ತಿಸ್ತೇನೆ. ಎಲ್ಲೆಲ್ಲಿ ಇಲ್ಲಿಗಲ್ ಆಗಿ ಮಾಡ್ಕೊಂಡಿದ್ದೀನಿ, ನಿಮ್ಮ ಮನೆ ಬರ ಗೊತ್ತಿದೆ ನನಗೆ. ನಾನು ಹಿಂದೆ ಐದು ವರ್ಷ ಇದ್ದಾಗ ಮಾಡಿಲ್ಲ ಕೆಲಸ. ಐದು ವರ್ಷ ಇದ್ದಾಗ ಮಾಡಿದ್ರೆ ಕೆಲವು ಜನ ನೀವು ಊರ್ ಬಿಡ್ಬೇಕಾದ ಸ್ಥಿತಿ ಬರ್ತಿತ್ತು. ಅಷ್ಟು ಲೂಟಿ ಹೊಡೆದಿದ್ದೀರಿ ಊರಾಗ ನೀವು. ಅದನ್ನ ಮಾಡಲಿಲ್ಲ. ಯಾಕಂದ್ರೆ ಆ ರೀತಿ ದ್ವೇಷದ ರಾಜಕಾರಣ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡಿಲ್ಲ. ಆದ್ರೆ ಇವತ್ತು ಹಂಗಲ್ಲ. ಆಮೇಲೆ ಪಿ ಎಸ್ ಐ, ಈ ಪಿ ಎಸ್ ಐ ಕೆಲವು ಪೊಲೀಸರು ಇದ್ದಾರೆ ಇಲ್ಲಿ, ಬಹಳ ಉರಿತಾ ಇದ್ದಾರೆ. ನಿಮ್ಮ ಲಿಸ್ಟ್ಗಳು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನಾವು. ನಮ್ಮ ಕಾರ್ಯಕರ್ತರನ್ನ ನಿನ್ನ ಬಿಜೆಪಿ ಮಾಡಿರ ಅಂತ ಕರೆದು ಅವನಿಗೆ ತೊಂದರೆ ಕೊಡೋದು. ನಾನು ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಕೆಲವರು ನಿಮ್ಮ ಲಿಸ್ಟ್ ಎಲ್ಲ ರೆಡಿ ಇದಾವೆ ನನ್ನ ಹತ್ರ. ನನಗೆ ಮಾಧ್ಯಮ ಸ್ನೇಹಿತರು ಕರೆದು ನಾನು ಪತ್ರಿಕಾಗೋಷ್ಠಿ ಮಾಡೋದಿದ್ದೆ, ಅದ್ರ ಸಮಯ ಇಲ್ಲ ಅಂತ ಇಲ್ಲೇ ವೇದಿಕೆ ಮೇಲೆ ಹೇಳ್ತೇನೆ. ಹೋದ್ ಸಾರಿ ನೀನು ಒಬ್ಬ ಕಾನ್ಸ್ಟೇಬಲ್ನ ಟ್ರಾನ್ಸ್ಫರ್ ಮಾಡಿಸಿಲ್ಲ. ಯಾರ್ಯಾರು ಇಪ್ಪತ್ಮೂರು ಮೂವತ್ತು ವರ್ಷದಿಂದ ಗೂಟ ಹೊಡ್ಕೊಂಡಿದ್ದೀರಿ ಇಲ್ಲಿ, ಕೆಲವ್ರೇನು ಉರಿತಾ ಇದ್ದೀರಿ, ಗೊತ್ತಿದೆ ನಿಮ್ಮನ್ನ ಎಡೆಮುರಿ ಕಟ್ಟೋದು ಹೇಗೆ ಅಂತ ನನಗೆ ಸಮಯ ಬಂದಾಗ. ಅದಕ್ಕೆ ಪೊಲೀಸ್ ಸ್ಟೇಷನ್ನ ಕಾಂಗ್ರೆಸ್ ಪಕ್ಷದ ಕಚೇರಿ ಮಾಡ್ಕೋಬೇಡಿ. ಕಾಂಗ್ರೆಸ್ ಪಕ್ಷದ ಕಚೇರಿ ಮಾಡ್ಕೊಂಡ್ರಿ ಅಂತಂದ್ರೆ ನಾವು ಬೀದಿಗಿಳಿಬೇಕಾಗ್ತದೆ. ಒಂದ್ ವೇಳೆ ನಾನು ಬೀದಿಗಿಳಿದ್ರೆ ನಿಮಗೂ ಕಷ್ಟ, ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಮೊನ್ನೆ ನಾನು ಎರಡು ಮೂರು ಘಟನೆಗಳನ್ನ ನನ್ನ ಕಾರ್ಯಕರ್ತನ ಗಮನಕ್ಕೆ ತಂದಿದ್ದಾರೆ. ಅದನ್ನ ನಾನು ಆದಷ್ಟು ವಾರ್ನ್ ಮಾಡ್ತಾ ಇದ್ದೀನಿ. ಮೊನ್ನೆನೂ ಒಂದ್ಸರಿ ವಾರ್ನ್ ಮಾಡಿದ್ದೀನಿ ನಾನು, ನನ್ನ ಹುಟ್ಟುಹಬ್ಬದ ದಿವಸ. ಆಮೇಲೆ ಕಳ್ಳದಂಧೆ ನಡೆಸೋದು, ಉಸುಗಿನ ದಂಧೆ. ಅವ್ರಿಗೇನು ಹೇಳೋದು, ಉಸುಗಿನ ದಂಧೆ ಮಾಡೋರಿಗೆ ಕಾಂಗ್ರೆಸ್ ಪಾರ್ಟಿಯವ್ನು ನಡೆಸ್ತಾನ, ಅವನಿಗೆ ಬಿಟ್ಬಿಡೋದು. ಅವ್ನು ಬಿ ಜೆ ಪಿ ಮಾಡ್ದಾನ, ಅವ್ನು ಉಸುಗಿನ ಗಾಡಿ ಹಿಡ್ದು ಹಾಕೋದು. ಅರೆ ನೀನು ಉಸುಗಿನ ದಂಧೆ ಮೇಲೆ ದುಡ್ಡು ಮಾಡ್ಬೇಕಾಗೈತಲ್ಲ, ಓಪನ್ ಆಗಿ ಮಾಡು. ಕಾಂಗ್ರೆಸ್ನವ್ರಿಗೆ ಬಿಡು, ಅವ್ರು ಬಿಜೆಪಿ ಮಾಡೋದರಿಗೂ ಕಾರ್ಯಕರ್ತರಿಗೆ ಬಿಡು, ಇಬ್ಬರು ತಗ ಲಂಚ ತಿಂತೀಯ ತಿನ್ನು. ಗೊತ್ತಿದೆ ನಮಗೆ ತಿನ್ನೋದು, ಏನ್ ಗೊತ್ತಿಲ್ಲ ಅಂತಲ್ಲ. ಅದು ನಾನಿದ್ದಾಗ ಮಾಡಿಲ್ಲ ಆ ಕೆಲಸ. ನಾನಿದ್ದಾಗ ಯಾವ ಕಾರಣಕ್ಕೂ ಆ ಕೆಲಸ ಮಾಡಕ್ ಬಿಟ್ಟಿಲ್ಲ ನಾನು. ನೀವು ಮಾಡ್ತಿದ್ರೆ ಮಾಡಿ, ಆದ್ರೆ ಅದ್ರಾಗೂ ರಾಜಕಾರಣ ಮಾಡ್ತೀರಿ.
ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ಅದ್ರಾಗೂ ರಾಜಕಾರಣ ಮಾಡ್ತೀರಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ನಾನು ಈ ಮಾತುಗಳನ್ನ ವೇದಿಕೆ ಮೇಲೆ ಹೇಳ್ತಾ ಇದ್ದೇನೆ. ನಾನು ಮಾಧ್ಯಮದವ್ರು ಪತ್ರಿಕಾಗೋಷ್ಠಿ ಮಾಡಬೇಕು ಬೆಳಗ್ಗೆ ಅಂತ ಅದಕ್ಕೆ ನಾನು ಕರೆದಿದ್ದೆ, ನೀವು ಬರೋ ನಾನು ಬರೋ ತಡ ಆಯಿತು. ಅದಕ್ಕೆ ಈ ನಗರದಲ್ಲಿ ನಾನು ಶಾಸಕರಿಗೆ ನಂದು ಮಾಧ್ಯಮದ ಸ್ನೇಹಿತರಲ್ಲಿ ನೀವೆಲ್ಲ ಇದ್ದೀರಿ. ನನಗೇನು muddebihal ನಗರದಲ್ಲಿ ನಾನು ನಿಮ್ಮ ಮುಖಾಂತರ ಕಾಂಗ್ರೆಸ್ನ ಶಾಸಕರಿಗೆ ನಂದೊಂದು ಸವಾಲು ಸ್ವೀಕಾರ ಮಾಡ್ತೇನೆ ಅಂತ ಅನ್ಕೊಂಡಿದ್ದೀನಿ ನಾನು. ಅವರ ಅಧಿಕಾರದ ಅವಧಿನಲ್ಲಿ ಒಂದೂವರೆ ವರ್ಷದಲ್ಲಿ ಕನಿಷ್ಠ ಒಂದು ಕೋಟಿ ರೂಪಾಯಿನಾದರೂ ಕೂಡ ಈ ಊರಿಗೆ, muddebihal ನಗರಕ್ಕೆ ಮಂಜೂರಾತಿ ತೆಗೆದುಕೊಂಡು ಬಂದಿದ್ದೀರಾ? ಬಂದಿದ್ರೆ ದಾಖಲಾತಿ ಕೊಡಿ. ಒಂದೇ ಒಂದು ಕೋಟಿ ನಾನು ಹೇಳೋದು ಜಾಸ್ತಿ ಬೇಡ. ಹೊಸದಾಗಿ ಅವರು ಒಂದು ಕೋಟಿ ರೂಪಾಯಿ ಹಣ muddebihal ನಗರಕ್ಕೆ ನೀವೇನಾದರೂ ಮಂಜೂರಾತಿ ಮಾಡಿಸ್ಕೊಂಡು ಬಂದು ಆರ್ಡರ್ ತಂದು ಟೆಂಡರ್ ಕರೆದು ಕೆಲಸ ಮಾಡ್ತಿದ್ರೆ ನಿಮ್ಗೆ ಕೊಡಿ. ನೀವು ಸುಳ್ಳು, ನನಗೆ ಸುಳ್ಳು ಹೇಳೋಕ್ಕಾಗಲ್ಲ, ಜನಕ್ಕೆ ಸುಳ್ಳು ಹೇಳ್ಬೋದು. ಯಾಕಂದ್ರೆ ನಾನು ಎಮ್ ಎಲ್ ಎ ಆಗಿದ್ದವನು, ನನಗೆ ಆದೇಶ ಹೆಂಗೆ ಬರ್ತಾವ ಅಂತ ಗೊತ್ತಿದೆ ನನಗೆ, ಯಾವ ವರ್ಷದಲ್ಲಿ ಬಂದಿರೋ ಆದೇಶ ಅಂತ. ಆಮೇಲೆ ಎರಡನೇದು, ನಮ್ಮ ಸರ್ಕಾರದ ಅವಧಿನಲ್ಲಿ ಸ್ಯಾಂಕ್ಷನ್ ಮಾಡಿಕೊಂಡು ಬಂದಿರತಕ್ಕಂಥ ಕೆಲಸ ಎಲ್ಲವೂ ಸ್ಥಗಿತ ಇದಾವೆ. ಯಾಕೆ? ನಿಮಗೆ ದುಡ್ಡು ತರಕ್ಕಾಗಲ್ಲ, ಬಿಟ್ಬಿಡಿ. ಅಟ್ಲೀಸ್ಟ್ ನಮ್ಮ ಅಧಿಕಾರದ ಅವಧಿಯಲ್ಲಿ ತಂದಿರ್ತಕ್ಕಂಥ ಕೆಲಸ ಆಗ್ಬೇಕಲ್ಲ. ನಾನು ಇಲ್ಲಿ ಸಂಗಮೇಶ ನಗರದವ್ರು ಕೂತಿದ್ರಿ, ಸಂಗಮೇಶ ನಗರದಲ್ಲಿ ಬಾಕಿ ಉಳಿದಿರ್ತಕ್ಕಂಥ ಎಲ್ಲ ರಸ್ತೆಗಳೇನು ಉಳಿದಾವಲ್ಲ, ಅದಕ್ಕೆಲ್ಲದಕ್ಕೂ ನಾ ಇದ್ದಾಗ ಸ್ಯಾಂಕ್ಷನ್ ತಂದೇನೆ. ಇಲ್ಲಿ ಗುದ್ಲಿ ಪೂಜೆನೂ ಮಾಡೀನಿ ನಾನು. ಅದೇ ರೀತಿ ವಿದ್ಯಾನಗರ, ಮಾರುತಿ ನಗರ, ಗಣೇಶ್ ನಗರ, ಇಲ್ಲಿ ಏನು ಬಾಕಿ ಉಳಿದಾವಲ್ಲ, ನಾವು ಹಿಂದೆ ಇದ್ದಾಗ ಕೆಲಸ ಮಾಡಿ ಏನು ಉಳಿದಿರ್ತಕ್ಕಂಥ ಬಾಕಿ ಉಳಿದ ಹಂಡ್ರೆಡ್ ಪರ್ಸೆಂಟ್ ರಸ್ತೆಗಳಿಗೆ ಸುಮಾರು ಆರೂವರೆ ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ನಾಲ್ಕು ಓಣಿಗಳಲ್ಲಿ, ಆ ನಾಲ್ಕು ವಾರ್ಡ್ನಲ್ಲಿ ರಸ್ತೆ ನಾನು ಆ ಸಂದರ್ಭದಲ್ಲಿ ಸ್ಯಾಂಕ್ಷನ್ ಮಾಡಿ ಟೆಂಡರ್ ಕರೆದು ಕೆಲಸ ಚಾಲು ಮಾಡಿಸಿ. ನಾನಿದ್ದಾಗ ಅನೇಕ ಜನ ಬೆನ್ನತ್ತವರು, ಬೆಳಗ್ಗೆ ಅಂದ್ರೆ ಸಂಜೆ ತನ ಕಾಂಟ್ರಾಕ್ಟರ್ಗಳಿಂದ ಬೆನ್ನತ್ತವರು, ಅಪಪ್ರಚಾರ ಮಾಡೋದು, ಯಾಕೆ ದುಡ್ಡು ಕೊಡಿ ಅಂತವ್ರು. ನಾನಿದ್ದಾಗ ಸ್ಟ್ರಿಕ್ಟಾಗಿ ಹೇಳಿದೆ, ನಾನು ಕಾಂಟ್ರಾಕ್ಟರ್ಗಳಿಗೆ ಸ್ಟ್ರಿಕ್ಟಾಗಿ ಹೇಳಿದೆ, ನೀವು ಕೆಲಸ ಮಾಡಿ, ನೀವು ಯಾರಿಗೂ ಹಣ ಕೊಡಕ್ಕೆ ಹೋಗ್ಬೇಡಿ, ಬಟ್ ಕೆಲಸ ಮಾತ್ರ ಪ್ರಾಮಾಣಿಕವಾಗಿ ಮಾಡಿ, ಒಳ್ಳೆ ಕೆಲಸ ಆಗಬೇಕು, ರಸ್ತೆಗಳು ಚೆನ್ನಾಗಿರ್ಬೇಕು, ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷ ಗಟ್ಟಿಯಾಗಿರ್ಬೇಕು ಅಂತ.
ಅದು ಯಾವಾಗ ನಾನು ಸೋತೆ ಮರುದಿನ ಚಾಲು. ಆ ಕಾಂಟ್ರಾಕ್ಟರ್ ಕೆಲಸ ಮಾಡಕ್ಕೆ ಅಂದ್ಕೊಂಡು ಬಂದ್ ಮಾಡಕ್ ಬಂದ. ಇವ್ರೇನು ಹೇಳ್ತಾರೆ ಶಾಸಕರು, ಏ ನಾ ಯಾರಿಗೂ ಬಂದ್ ಮಾಡಕ್ ಹೇಳಿಲ್ಲ. ಏ ಮಂದ್ಯಾಗ ಹೇಳ್ತೀರಿ ನೀವು, ಸಂಜೆಯಾಗ ಹೇಳಕತ್ತೀರಿ, ಮಂದ್ಯಾಗ ರಸ್ತೆ ಮಾಡಕ್ ಹೇಳ್ತೀರಿ, ಸಂಧ್ಯಾಗ ಬಂದ್ ಮಾಡಕ್ ಹೇಳ್ತೀರಿ. ಈ ಪರಿಸ್ಥಿತಿ ಇರ್ತಕ್ಕಂಥ ಅನೇಕ ಜನ ಹೋಗಿ ಕೆಲವು ಕಾಂಗ್ರೆಸ್ ಪುಡಾರಿಗಳು, ಲೀಡರ್ಗಳು ಅಲ್ಲೋಗಿ ರಸ್ತೆ ಬಂದ್ ಮಾಡಕ್ ಹೋಗೋದು, ನಿಂತ್ಕೊಂಡು ಹೋಗಿ ಏ ಬಾಯಲ್ಲಿ ಬಂದ್ ಮಾಡಿ. ಇದೇ ವಿದ್ಯಾನಗರದಾಗ ಹೋಗಿ ಮಾಡಿದ. ಇಲ್ಲಿ ನೀವು ಸಂಗಮೇಶ್ವರ ರಸ್ತೆ ರಸ್ತೆಯನ್ನು ಸ್ಯಾಂಕ್ಷನ್ ಮಾಡಿದ್ರೆ ಯಾಕೆ ಮಾಡ್ತಾ ಇಲ್ಲ? ನಮ್ಮ ಸರ್ಕಾರ ಕೊಟ್ಟಿರೋದು, ನಮ್ಮ ಸರ್ಕಾರದ ಹಣ ಕೊಟ್ಟಿರ್ತಕ್ಕಂಥದ್ದು, ಟೆಂಡರ್ ಆಗಿರ್ತಕ್ಕಂಥದ್ದು, ವರ್ಕ್ ಆಗಿರ್ತಕ್ಕಂಥದ್ದು ಯಾವುದು ಮಾಡ್ಲಿಕ್ಕೆ ಒಂದು ನಾನು ಮಾಧ್ಯಮದ ಸ್ನೇಹಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನಿದ್ದಾಗ ಸ್ಯಾಂಕ್ಷನ್ ಮಾಡಿರೋದು ಹಣ ಹೇಳ್ತಾ ಇದ್ದೀನಿ, ಒಂದೂವರೆ ಕೋಟಿ ರೂಪಾಯಿ ಇಡೀ muddebihal ನಗರದ ಪ್ರತಿಯೊಂದು ಶಾಲೆ, ಸರ್ಕಾರಿ ಶಾಲೆಗಳನ್ನ ರಿಪೇರಿ ಮಾಡೋಕ್ಕೆ, ಶೌಚಾಲಯಗಳನ್ನ ಕಟ್ಟೋದಕ್ಕೆ, ಕಂಪೌಂಡ್ಗಳನ್ನು ಕಟ್ಟೋದಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದಕ್ಕೆ ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅಪ್ರೂವ್ ಮಾಡಿ ಕೊಟ್ಟಿದ್ದೇನೆ. ಕೆಲಸ ಚಾಲೂ ಮಾಡಬೇಕಾಗಿತ್ತು ಅವಾಗ, ಚುನಾವಣೆ ಬಂತು. ಆದ್ರೆ ಇವತ್ತಿಗೂ ಒಂದು ಶಾಲೆಗೆ ಹೋಗಿ ರಿಪೇರಿ ಮಾಡಕ್ಕೆ ತಯಾರಿಲ್ಲ. ನೀವು ಕೊಡ್ತಾ ಇಲ್ಲ ದುಡ್ಡು, ಹಾಳಾಗೋಗ್ಲಿ, ಅಟ್ಲೀಸ್ಟ್ ನಮ್ಮ ಸರ್ಕಾರ ಬಂದಿದ್ರೆ ಅದರ ಕೆಲಸ ಮಾಡಕ್ ಬಿಡ್ಬೇಕಲ್ಲ. ಇನ್ನು ಮೂರನೇದು ಲೈಟು ಹಾಕ್ಸಕ್ಕೆ ನಮ್ಮದಾಗಿರ್ಲಿ, ಗಣೇಶ್ ನಗರ, ಮಾರುತಿ ನಗರ, ವಿದ್ಯಾನಗರ, ಆಮೇಲೆ ಸಂಗಮೇಶ್ ನಗರ. ಯಾಕೆ ಈ ನಗರಗಳಿಗೆ ಹಾಕ್ಸಿದೆ ಅಂದ್ರೆ ಇಲ್ಲಿ ಕಳ್ತನ ಜಾಸ್ತಿ ಆಗ್ತಾ ಇದೆ. ವ್ಯಾಪಾರಸ್ಥರ ಮನೆಗಳಿದಾವೆ, ನೌಕರದಾರ ಮನೆಗಳಿದಾವೆ, ಬಿಟ್ಟು ಹೋಗ್ತಾರೆ. ಒಂಟಿ ಮನೆ ಕೀಲಿ ಹಾಕಿದ್ ನೋಡ್ಬಿಟ್ಟು ರಾತ್ರಿ ಹೊತ್ತೆಲ್ಲ, ಆಮೇಲೆ ಪೊಲೀಸು ಪೆಟ್ರೋಲಿಂಗ್ ಜಾಸ್ತಿ ಇರಲ್ಲ ಅಂತ ಹೇಳಿ ಪ್ರತಿ ಮನೆಗೊಂದು ಲೈಟ್ ಹಾಕ್ಸ್ಬೇಕು. ಹೆಂಗೆ ನಾವು ಸಿಸ್ಟಮ್ ಸ್ಯಾಂಕ್ಷನ್ ಮಾಡಿಸಿದ್ದು ಅಂದ್ರೆ ಗಮನ, ಆ ಮನೆಗೆ ಯಾವಾಗಲೂ ಬೆಳಕಿದ್ರೆ ಯಾರು ಕಳ್ಳರು ಕಾಕರು ಬರೋದು ಕೂಡ ತೊಂದರೆ, ಅದು ಹೆದರ್ತಾರೆ ಅನ್ನೋ ದೃಷ್ಟಿಯಿಂದ ಮತ್ತು ಯಾವಾಗಲೂ ಬೆಳಕಿರುತ್ತೆ, ಅವ್ರು ಮೇಂಟೈನ್ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಮಾಡಿಸೋದಕ್ಕೆ ಅದಕ್ಕೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ, ಒಂದು ಕೋಟಿಯಿಂದ ಒಂದೂವರೆ ಕೋಟಿ ರೂಪಾಯಿ ನಾವನ್ನ ಬೇರೆ ಬೇರೆ ಇದರಲ್ಲಿ ಮಾಡಿಸಿ ಕೊಟ್ಟಿದ್ದೀವಿ. ಇವತ್ತಿಗೂ ಒಂದೇ ಒಂದು ಲೈಟ್ ಹಾಕ್ತಾರೆ. ಎಲ್ಲ ದುಡ್ಡು ಅದು? ನಿಮ್ ಚೀಫ್ ಆಫೀಸರ್ ಏನ್ ಮಾಡ್ತಾ ಇದ್ದಾರೆ? ನೀವೆಲ್ಲ ಪುರಸಭಾ ಸದಸ್ಯರುಗಳು ಏನ್ ಮಾಡ್ತಾ ಇದ್ದೀರಿ? ಇದನ್ನ ಪ್ರಶ್ನೆ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಶಾಸಕರಾದವರು ಸರ್ಕಾರ ಆಯ್ತು, ನಿಮ್ ಸರ್ಕಾರ ಬಿತ್ತಪ್ಪ, ನೀವು ಬಂದಿದ್ದೀರ, ನೀವು ಬಂದಿದ್ದೀರ, ನಿಮ್ ಸರ್ಕಾರ ಇದೆ, ನೀವು ಕಂಟಿನ್ಯೂ ಮಾಡ್ಬೇಕಲ್ಲ ವರ್ಕ್ಸು.
ಅಲ್ಲಿ ಒಂದು ಹಳೇದೊಂದು ಏನೋ ನಮ್ಮ ಬಜಾರ್ ಬಿಲ್ಡಿಂಗ್ ಇತ್ತು, ಹೊಡೆದಾಕಿದ್ರು, ಆಯ್ತಲ್ಲ, ಹೊಡೆದಾಕಿದ್ರಲ್ಲ ಇವರು. ಇವ್ರು ಇದ್ದಾಗ ಎಷ್ಟು ಪ್ರೆಸ್ ಮೀಟ್ ಮಾಡಿದ್ರು ಗೊತ್ತಿದೆ ನಮ್ಗೆ. ಏನು ಕೃಷ್ಣಾ ಭಾಗ್ಯ ಜಲ ನಿಗಮನ ಭ್ರಷ್ಟಾಚಾರದ ನಿಗಮ ಅಂತ ಹೇಳಿದ್ರಲ್ಲ, ಈಗ ಯಾರು ಮಾಡ್ತಾ ಇದ್ದಾರೆ ಭ್ರಷ್ಟಾಚಾರ? ಅಪ್ಪಾಜಿಯವರು ಹೇಳ್ತೀರಾ? ಯಾರ ನಿಮ್ಮ ಚೈಲಗಳು ಹೋಗಿದಾರೆ ಅಲ್ಲಿ ಗೊತ್ತಿದೆಯಾ ನಿಮಗೆ? ನಿಮ್ಮ ಏಜೆಂಟ್ ಯಾರು? Collection agent? ಹಾ, ನಂಗೆ ಗೊತ್ತಿಲ್ವಾ? ನಿಮ್ಮ ಬೀಗ ಅಂದ್ ಏನು ಕೆಲಸ ಇಲ್ಲಿ? ಏನು ಮಾಡ್ತಾ ಇದ್ದಾರೆ ಮುದ್ದೇಬಿಹಾಳದಾಗ? ಬೆಂಗಳೂರು ಆಫೀಸ್ ಮಾಡ್ಕೊಂಡು.
ಕೆ ಬಿ ಕೆನಲ್ ಕಟ್ಟಿ ತೆಗೆದ್ರೆ ನೀರು ಒಂದು ಕಟ್ಟಿ ತೆಗಿಲಾಗಿಲ್ಲ ಇರುತ್ತೆ ನೀರು ಬಿಡಾಕ.
ಅಲ್ಲ ಅಲ್ಲ, ಅದಕ್ಕೆ ನಾನು ಹೇಳ್ದಾಗ ಮಾತಾಡಿದಿರಲ್ಲ, ನಾನಿದ್ದಾಗ ಹೇಳ್ತಿದ್ರಲ್ಲ, ಈಗ ನಾನು ತೆಗಿತೀನಿ.
ಇವ್ರಿಗೆ ಬೋಗಸ್ ಕೊಟ್ಬಿಡೋದು. ಕೆನಲ್ಗಳು ಒಂದು ಓಡೋಗ್ತದೆ.
ಇವತ್ತು ನಿಮ್ಮ ಬೋಗಸ್ ಬಿಲ್ಗಳು ಎತ್ತಕ್ಕಂತ ಕೆಲಸ ಮಾಡ್ತಿರಲ್ಲ ನಿಮ್ಮ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಲೆವೆಲ್ದಾಗ. ಇಲ್ಲೇ ಕೆಲವು ಸಿ ಸಿ ರಸ್ತೆ ಮಾಡ್ಯಾರ. ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ, ಇಲ್ಲೇ ಮಾಡಿದಾರೆ. ಇಲ್ಲಿ ಎಲ್ಲಿ ಹಿಂದಿನ ನಾಯಕರು, ದಿವಂಗತ ಕಾಂಗ್ರೆಸ್ಸಿನ ನಾಯಕರ ಮನೆ ಮುಂದೆ
ಸಿಂಗಾರ ರೋಡ್ ಮನೆ ಮುಂದೆ ಮೊನ್ನೆ ಕಿತ್ತೋಗೈತಿ, ಕಿತ್ತೋಗೈತಿ ನೋಡಿ ಬನ್ನಿ ಎಲ್ಲರೂ.
ನಾನಿದ್ದಾಗ ಮಾಡಿಸಿದ್ದೀನಿ. ನಾನು ಅದಕ್ಕೆ ಮಾಧ್ಯಮದವರಿಗೆ ಪಬ್ಲಿಕ್ಕಲ್ಲೇ ಹೇಳ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಏನ್ ನಡೀತಾ ಇದೆ ಮುದ್ದೇಬಿಹಾಳದಲ್ಲಿ? ಏ ನೀವು ಕಣ್ಮುಚ್ಕೊಂಡು ಹಾಲು ಕುಡಿತಾ ಇದ್ರೆ ಗೊತ್ತಾಗಲ್ಲ ಅಂತನ? ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ, ಒಬ್ಬ ಜನಪ್ರತಿನಿಧಿಯಾಗಿ ಸರ್ಕಾರಿ ಮನೆನ ಎಷ್ಟು ತಗೋಬೇಕು, ಒಬ್ಬನ ಎಷ್ಟು ತಗೋಬೋದು ಒಂದು ಕುಟುಂಬಕ್ಕೆ? ಇದು ಒಂದೊಂದು ಸವಾಲೆ. ಮಾಧ್ಯಮದವ್ರು ನೀವು ಬರೀತಿರಲ್ಲ, ಗೊತ್ತಿಲ್ಲ ನನಗೆ. ನಾನು ನಿಮ್ಗೆ ವಿನಂತಿ ಮಾಡ್ತೀನಿ, ಕೇಳಿ ಅವ್ರಿಗೆ. ಮುಂದಿನ ಸಾರಿ ಪ್ರೆಸ್ ಮೀಟ್ ಅಲ್ಲಿ ಅಥವಾ ಯಾವ್ದಾದ್ರು ಸಿಕ್ಕಾಗ ಮಾಜಿ ಶಾಸಕರು ನಿಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ, ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಶಾಸಕರಿಗೆ, ಒಬ್ಬ ಜನಪ್ರತಿನಿಧಿಗೆ ಸರ್ಕಾರದ ಲೇಔಟ್ ಅಲ್ಲಿ ಎಷ್ಟು ಸೈಟ್ ತಗೊಳಕ್ ಅವಕಾಶ ಐತಿ ಕಾನೂನುಬದ್ಧವಾಗಿ? ಒಂದೇ, ಇವ್ರು ಎಷ್ಟು ತಗೊಂಡಾರು, ಇದೇ ಊರಾಗ ಎಷ್ಟು ತಗೊಂಡಾರು ಹೇಳ್ಬೇಕ ನಾನು. ಮುಂದಿನ ಊರು ಬಿಟ್ಬಿಡ್ರಿ ನೀವು. ಮುದ್ದೇಬಿಹಾಳದಾಗ ಎಷ್ಟು ಸೈಟ್ ತಗೊಂಡಿರಿ ಹುಡ್ಕೋದ ನೀವು?
Double one
ಡಬ್ಬಲ್ಲ ಅಲ್ಲ, ನೀವು ಇನ್ನು ಭಾಳ ಅದಾವ.
double one.
ಆಮೇಲೆ ಬಿಜಾಪುರದಾಗ ಹುಡ್ಕೋ ಕಾಲ್ನಾಗ ಎಷ್ಟು ತಗೊಂಡ್ರಿ ಹೌಸಿಂಗ್ ಬೋರ್ಡ್ನಾಗ? ಬೆಂಗಳೂರಾಗ ಬಿ ಡಿ ಎದಾಗ ಎಷ್ಟು ತಗೊಂಡಿರಿ? ನಿಮ್ಮ ಹತ್ರ ಲಿಸ್ಟ್ ಇಲ್ಲ ಅಂದ್ರೆ ನನ್ನ ಹತ್ರ ಐತೆ, ಕೊಡ್ತೀನಿ ಬೇಕಾದ್ರೆ. ಯಾಕಂದ್ರೆ ಪಾಪ ನೀವು ಭಾಳ ಮಾಡ್ಕೊಂಡಾಗ ಒಂದೊಂದ್ಸರಿ ಲೆಕ್ಕ ಸಿಗಲ್ಲ ಅವು. ನನ್ನ ಹತ್ರ ಇದೆ ಲಿಸ್ಟು. ನಂದು ಒಂದಿದ್ರು ತೋರಿಸಿ ನೋಡ, ಒಂದೇ ಒಂದು ತೋರಿಸಿ ದಮ್ಮಿದ್ರೆ ನೀವು, ನಾನು ತೋರಿಸ್ತೀನಿ. ರಾಜಕಾರಣದಲ್ಲಿ ಆದರ್ಶ ಮಾತುಗಳನ್ನ ಆಡ್ತಿರಲ್ಲ, ನನ್ನ ಚುನಾವಣೆಯಲ್ಲಿ ನನ್ನ ಬಗ್ಗೆ, ನನ್ನ ಮಗನ ಬಗ್ಗೆ ಅಪಪ್ರಚಾರ ಮಾಡಿದ್ರಲ್ಲ, ಅಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ರು. ನಾನು ನನ್ನ ಕಾಲದಾಗ ನಾನು ದುಡಿದು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ಗಳಿಸ್ಕೊಂಡಿರೋದು ನಾನು. ಮಕ್ಕಳಿಗೆಲ್ಲ ಬೀರ್ ಪಾರ್ಟಿ ಬೀರ್ ಪಾರ್ಟಿ ಮಾಡ್ಸೋಕ್ಕೆ ಫಾರ್ಮ್ ಹೌಸ್ ಮಾಡ್ಯಾರಂತ ನಾನು ದೊಡ್ಡದಾಗ ಭಾಷಣ ಮಾಡಿದ್ದೆ. ನನ್ನ ಹತ್ರ ರೆಕಾರ್ಡ್ ಇದೆ ಅದು. ನಮ್ಮ ಮನೆಯಲ್ಲಿ ಅದೆಲ್ಲ ಸಂಸ್ಕೃತಿ ಇಲ್ಲ ನಮಗೆ. ನಮ್ಮನೇಲಿ ಯಾರು ಬೀರು ಕುಡಿಯಲ್ಲ, ನಾವು ಹಾಲು ಕುಡಿದು ನೀರು ಕುಡಿತೀವಿ ವಿನ ನಮ್ಮ ಮನೇಲಿ ಆ ಸಂಸ್ಕಾರ ನಮ್ಮ ಮಕ್ಕಳಿಗೂ ಇಲ್ಲ, ನನಗೂ ಇಲ್ಲ. ಅದು ಗಮನದಲ್ಲಿರಲಿ ಅದು. ಆದ್ರೆ ಇವತ್ತು ಅವರು ಹುಡ್ಕೋದಲ್ಲಿ ಹೋಗ್ಬಿಟ್ರೆ ಅವ್ರ ಹೆಸರಲ್ಲೇ ಇದೆ, ಅವ್ರ ಮನೆಯವ್ರ ಹೆಸರಲ್ಲೇ ಇದೆ, ಅವ್ರ ಮಗಳ ಹೆಸರಲ್ಲೇ ಇದೆ. ಬೇಕಾದ್ರೆ ಉತ್ತಾರ ಕೊಡಂದ್ರೆ ಕೊಡ್ತೀನಪ್ಪ, ಕೇಳಿ ನೋಡಿ ಮುಂದಿನ ಸಲ ಅವ್ರು ಬಂದಾಗಿಲ್ಲ ನನ್ನ ಹತ್ರ ಉತ್ತಾರ ಇಲ್ಲ ಅಂದ್ರೆ ನಾನೇ ತೆಗೆದುಕೊಡ್ತೀನಿ. ಇದೆಲ್ಲ ಕಾನೂನು ಬಾಹಿರ ಅಲ್ವಾ? ಇದೆಲ್ಲ ಬಡವರು ಸಿಗೋ ಸೈಟ್ ನೀವು ತಗೊಳ್ಳಿಲ್ವಾ? ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾರು ಜನಪ್ರತಿನಿಧಿಗಳು ಪ್ರಾಮಾಣಿಕರು ಇದ್ದಾರೆ, ಯಾರು ಜನರದನ್ನ ಲೂಟಿ ಹೊಡೆದಾರೆ ಅಂತಕ್ಕಂಥದ್ದು. ಕಾಂಗ್ರೆಸ್ನಿಗರು ಲೂಟಿ ಹೊಡೆಯೋದ್ರಲ್ಲಿ ನಂಬರ್ ಒನ್. ಶಾಸಕರಿಂದ ಹಿಡ್ಕೊಂಡು ಮುಖ್ಯಮಂತ್ರಿವರೆಗೆ ಎಲ್ಲ ಇವತ್ತು ಹೂರಣ ಹೊರಗೆ ಬರ್ತಾ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿ.